ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 58. ಅಂಜಲಿ ರತ್ನಿ ಚಂಚಲ ತಮ್ಮ ಮದುವೆಯ ನಂತರ ಗಂಡನ ಮನೆಯಲ್ಲಿ ಮೊದಲನೇ ಬಾರಿ ಸಿಹಿ ಮಾಡಬೇಕಾಗಿದ್ದರಿಂದ ಅಂಜಲಿ ಹಬ್ಬದ ಅಡುಗೆಯನ್ನೇ ಮಾಡಿ ಎರಡು ತರಹದ ಸಿಹಿ ಮಾಡಿದಳು. ರತ್ನಿ ಕೂಡ ತನ್ನ ಅತ್ತೆಗೆ ಇಷ್ಟವಾದ ಕಾಯಿ ಹೋಳಿಗೆ ಮತ್ತು ಪಾಯಸ ಮಾಡಿದಳು. ಇನ್ನು ಅಂಜಲಿಯ ತಾಯಿ ಚಂಚಲ ಅಡುಗೆ ಮಾಡಿ ಸರಿ ಬರಲಿಲ್ಲವೆಂದರೆ ಅವಳೇ ಬೇಜಾರು ಮಾಡಿಕೊಳ್ಳುತ್ತಾಳೆ ಎಂದು ತಾವು ಕೂಡ ಅವಳ ಜೊತೆ ಸೇರಿ ಹಬ್ಬದ ಅಡುಗೆಯನ್ನು ಮಾಡಿದರು. ಊಟದ ನಂತರ ಹಿರಿಯರು ದೇವಸ್ಥಾನಕ್ಕೆ ಹೋಗಿ ಎಂದಿದ್ದರಿಂದ ರಮೇಶ್ ಚಂಚಲ ಮತ್ತು ಬದ್ರಿ ರತ್ನಿ ಮಾತನಾಡಿಕೊಂಡು ಒಂದೇ ದೇವಸ್ಥಾನಕ್ಕೆ ಹೋಗಿದ್ದರು. ಇನ್ನು ನಮ್ಮ ಅಂಜಲಿಯನ್ನು ಸಿದ್ಧಾರ್ಥ್ ಅವಳ ಇಷ್ಟ ದೇವರಾದ ಗಣೇಶನ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಲು ನಿರ್ಧಾರ ಮಾಡಿದ. ಚಂಚಲಾಗೆ ಅಂಜಲಿಯ ತಾಯಿ ಹಗುರವಾದ ಸೀರೆಯನ್ನು ಉಡಿಸಿ ಗೊಂಬೆಯ ರೀತಿ ಕಾಣುವಂತೆ ಮಾಡಿದ್ದರು. ನಮ್ಮ ರಮೇಶ್ಗೆ ಚಂಚಲಳನ್ನು ಸೀರೆಯಲ್ಲಿ ನೋಡುವುದೇ ಒಂದು ಖುಷಿ. ಆದರೆ ಅವಳು ಸೀರೆಯಲ್ಲಿ ನಡೆಯಲು ಬಾರದೆ ಬಿದ್ದು ಬಿಟ್ಟರೆ ಎಂದು ಅವಳ ಕೈಯನ್ನು ಭದ್ರವಾಗಿ ಹಿಡಿದುಕೊಂಡು ದೇವಸ್ಥಾನಕ್ಕೆ ಬಂದಿದ್ದ. ಇನ್ನು ನಮ್ಮ ರತ್ನಿ ನಮ್ಮ ಊರಿನ ದೇವಸ್ಥಾನವೇ ಅಲ್ಲವಾ ಎಂದು ಸಿಂಪಲ್ಲಾಗಿ ಸೀರೆ ಉಟ್ಟು ದೇವಸ್ಥಾನಕ್ಕೆ ಹೋಗುತ್ತಿದ್ದ ಅವಳನ್ನು ಕಮಲಮ್ಮ ಗದರಿ ಅವಳಿಗೆ ರೇಷ್ಮೆ ಸೀರೆಯನ್ನು ಉಡಲು ಹೇಳಿ ಅವಳು ಎಷ್ಟೇ ಬೇಡವೆಂದರೂ ನಿನ್ನೆ ತಾನೇ ಮದುವೆ ಆಗಿರುವ ಹುಡುಗಿ ಈ ರೀತಿ ಬಿಚ್ಚಾಲೆ ಗೌರಮ್ಮನ ರೀತಿ ಹೋದರೆ ಎಲ್ಲರೂ ನಿನ್ನನ್ನು ನೋಡಿ ಏನೆಂದುಕೊಳ್ಳುವುದಿಲ್ಲ ಎಂದು ಅವಳಿಗೆ ಗದರಿಯೇ ಮೈತುಂಬ ಒಡವೆಯನ್ನು ಹಾಕಿಸಿಯೇ ಕಳುಹಿಸಿದ್ದರು. ಕಮಲಮ್ಮನಿಗೆ ತನ್ನ ಸೊಸೆಯನ್ನು ಈ ರೀತಿ ಅಲಂಕಾರದಲ್ಲಿ ನೋಡುವುದೇ ಆಸೆ. ಆದರೆ ತಮ್ಮ ಆಸೆಯನ್ನು ಅವಳ ಬಳಿ ಹೇಳದೆ ಗದರಿ ಅವಳನ್ನು ಪುಟ್ಟ ಲಕ್ಷ್ಮಿಯ ಹಾಗೆ ಕಾಣುವ ರೀತಿ ಮಾಡಿದ್ದರು. ಎರಡೂ ಮನೆಯವರು ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಹೊರಗೆ ತಿರುಗಾಡಿಕೊಂಡು ಸಂಜೆಯ ಮೇಲೆ ಮನೆಗೆ ಬನ್ನಿ ಎಂದುದರಿಂದ ಇಬ್ಬರೂ ಜೋಡಿಗಳು ತಮ್ಮ ಊರಿನಲ್ಲಿದ್ದ ಮನೆ ದೇವರಿಗೆ ಪೂಜೆ ಮಾಡಿಸಿ ಸಿಟಿಗೆ ಹೋಗಿ ಮೂವಿ ನೋಡುವುದಾಗಿ ಮಾತನಾಡಿಕೊಂಡರು. ರಮೇಶ್ ಚಂಚಲ ಮತ್ತು ಬದ್ರಿ ರತ್ನಿ ನಾಲ್ಕು ಜನರು ತಮ್ಮ ಮನೆಯ ಎಲ್ಲರ ಹೆಸರಿನಲ್ಲೂ ಅರ್ಚನೆ ಮಾಡಿಸಿ ಪೂಜೆ ಮಾಡಿಸಿದರು. ನಂತರ ಸಿಟಿಯ ಕಡೆ ಹೊರಟರು. ಇತ್ತ ಸಿದ್ಧಾರ್ಥ್ ದೇವಸ್ಥಾನಕ್ಕೆ ಹೋಗುವುದಕ್ಕೆ ರೆಡಿಯಾಗಿ ಕೆಳಗಡೆ ಹಾಲಿನಲ್ಲಿ ಅಂಜಲಿಗೋಸ್ಕರ ಕಾಯುತ್ತಾ ಅವಳು ಇದ್ದ ಗೆಸ್ಟ್ ರೂಮ್ ಕಡೆ ನೋಡುತ್ತಾ ಕುಳಿತುಬಿಟ್ಟಿದ್ದ. ಅವನಿಗೆ ತನ್ನುಡುಗಿಯನ್ನು ನೋಡುವ ತವಕ. ಅವನ ಚಡಪಡಿಕೆಯನ್ನು ಮೋಹನ್ರವರು ಮತ್ತು ಗಿರಿಜಾರವರು ನೋಡಿ ಒಳಗೊಳಗೆ ನಗುತ್ತಿದ್ದರು. ಕೊನೆಗೂ ಅಂಜಲಿ ಅವನ ಕಾಯುವಿಕೆಗೆ ಅಂತ್ಯ ನೀಡುವಂತೆ ಹೊರಗೆ ಬಂದಳು.
ಅಂಜಲಿ ಇದ್ದ ರೂಮಿನ ಬಾಗಿಲ ಶಬ್ದ ಆದ ತಕ್ಷಣ ಆ ಕಡೆ ನೋಡಿದ ಸಿದ್ಧಾರ್ಥ್ ಕಣ್ಣುಗಳನ್ನು ಅರಳಿಸಿ ಶಾಕ್ ಆದವನಂತೆ ಕೂತಲ್ಲಿಂದ ಎದ್ದು ನಿಂತ. ಇತ್ತ ಮೋಹನ್ರವರು ಮತ್ತು ಗಿರಿಜಾರವರ ನಡೆಯೂ ಕೂಡ ಅದೇ ಆಗಿತ್ತು. ಕಾರಣ ಬೆಳಿಗ್ಗೆ ಗಿರಿಜಾರವರು ಅಂಜಲಿಗೆ ಸಿದ್ಧಾರ್ಥ್ ತಾಯಿ ಸುಮತಿಯವರ ಕೆಲವೊಂದಿಷ್ಟು ಸೀರೆ ಮತ್ತು ಒಡವೆಗಳನ್ನು ಕೊಟ್ಟು, ಇದೆಲ್ಲವನ್ನು ಸಿದ್ಧಾರ್ಥ್ ತುಂಬ ವರ್ಷಗಳಿಂದ ಜೋಪಾನವಾಗಿ ಕಾಪಾಡಿಕೊಂಡು ಬಂದಿದ್ದಾನೆ. ಇನ್ನು ಮುಂದೆ ಈ ಜವಾಬ್ದಾರಿ ನಿನ್ನದು ಎಂದು ಹೇಳಿ ಒಡವೆ ಮತ್ತು ಸೀರೆಯನ್ನು ಅಂಜಲಿಗೆ ಕೊಟ್ಟಿದ್ದರು. ಅದರಲ್ಲಿ ಅಂದು ಸಿದ್ಧಾರ್ಥ್ ಹಳೆಯ ಮನೆಯಲ್ಲಿ ತನ್ನ ತಾಯಿ ಫೋಟೋ ನೋಡಿದ್ದರಿಂದ ಅವರ ರೀತಿಯಲ್ಲೇ ಸಾಧಾರಣವಾಗಿ ಅಲಂಕಾರ ಮಾಡಿಕೊಂಡು ಅಂದು ಫೋಟೋದಲ್ಲಿ ನೋಡಿದ ಸೀರೆ ಮತ್ತು ಒಡವೆ ಅದರಲ್ಲೇ ಇದ್ದುದರಿಂದ ಅದನ್ನೇ ಧರಿಸಿ ರೆಡಿಯಾಗಿದ್ದಳು ಅಂಜಲಿ. ಆದ್ದರಿಂದ ಅಂಜಲಿ ಸ್ವಲ್ಪ ಸಿದ್ಧಾರ್ಥ್ ತಾಯಿಯನ್ನೇ ಹೋಲುತ್ತಿದ್ದಳು. ಅವರೆಲ್ಲ ಅಂಜಲಿಯನ್ನು ಬಿಟ್ಟು ಬಿಡದೆ ನೋಡುತ್ತಿದ್ದುದು ಅಂಜಲಿಗೆ ಭಯ ತರಿಸಿತು. ಅವರು ಜೋಪಾನವಾಗಿ ಎತ್ತಿಡು ಎಂದ ವಸ್ತುಗಳನ್ನು ನಾನು ಧರಿಸಿರುವುದರಿಂದ ಅವರಿಗೆ ಬೇಜಾರಾಗಿರಬಹುದು ಎಂದುಕೊಂಡು ಅವರ ಬಳಿ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಬಂದು, ತಪ್ಪಾಯಿತು, ನೀವು ಜೋಪಾನವಾಗಿ ಎತ್ತಿಡಿ ಎಂಬ ವಸ್ತುಗಳನ್ನು ನಾನು ಧರಿಸಿರುವುದರಿಂದ ನಿಮಗೆ ಏನಾದರೂ ಬೇಜಾರಾಗಿದ್ದರೆ ನನ್ನನ್ನು ಕ್ಷಮಿಸಿ, ನಿಮಗೆ ಇಷ್ಟವಾಗಬಹುದು ಎಂದುಕೊಂಡು ಧರಿಸಿದೆ ಅಷ್ಟೇ. ನಾನು ಈಗಲೇ ಇದೆಲ್ಲವನ್ನು ತೆಗೆದು ಬೇರೆ ಸೀರೆ ಮತ್ತು ಒಡವೆಯನ್ನು ಧರಿಸಿ ಬರುತ್ತೇನೆ ಎಂದು ಹೇಳಿ ತಲೆ ತಗ್ಗಿಸಿ ನಿಲ್ಲುತ್ತಾಳೆ ಅಂಜಲಿ. ಗಿರಿಜಾರವರು ಅಂಜಲಿಯ ಬಳಿ ಬಂದು ಅವಳ ತಗ್ಗಿದ ತಲೆಯನ್ನು ಮೇಲಕ್ಕೆ ಎತ್ತಿ, ನಮಗೇನೂ ಬೇಜಾರಿಲ್ಲ ಮಗಳೇ, ಒಂದು ಕ್ಷಣ ನನ್ನ ಅತ್ತಿಗೆಯನ್ನೇ ನೋಡಿದಂತಾಯಿತು. ಅದಕ್ಕೆ ಆ ರೀತಿ ನಿನ್ನನ್ನು ನೋಡುತ್ತಾ ನಿಂತುಬಿಟ್ಟೆ. ತುಂಬ ಸಂತೋಷವಾಗುತ್ತಿದೆ ಮಗಳೇ ಎಂದು ಅಂಜಲಿಗೆ ನಟಿಕೆ ಮುರಿದು ದೃಷ್ಟಿ ತೆಗೆಯುತ್ತಾರೆ ಗಿರಿಜಾರವರು. ಮೋಹನ್ರವರು, ನನ್ನ ಸುಮತಿಯ ಮುಗ್ಧತೆ ಕೂಡ ನಿನ್ನಲ್ಲಿದೆ ಮಗಳೇ. ಅವಳು ನಿನ್ನಷ್ಟೇ ಒಳ್ಳೆಯವಳು. ಯಾರಿಗೂ ಒಂದು ಸಾಸಿವೆ ಕಾಳಿನಷ್ಟು ಕೆಟ್ಟದ್ದನ್ನು ಬಯಸಿದವಳಲ್ಲ. ಅಂಥ ಗುಣದವಳನ್ನೇ ನನ್ನ ಮಗ ಕೂಡ ಪ್ರೀತಿಸಿ ಮದುವೆಯಾಗಿರುವುದು ನನಗೆ ತುಂಬ ಸಂತೋಷ ಇದೆ ಮಗಳೇ ಎಂದು ಹೇಳುತ್ತಾರೆ ಮೋಹನ್ರವರು. ಅವರಿಬ್ಬರ ಮಾತಿಗೆ ಅಂಜಲಿಗೆ ಖುಷಿಯಾಗುತ್ತದೆ. ನಂತರ ಅಂಜಲಿ ಸಿದ್ಧಾರ್ಥ್ ಮುಖವನ್ನು ನೋಡುತ್ತಾಳೆ. ಸಿದ್ಧಾರ್ಥ್ ಅಂಜಲಿಯನ್ನೇ ನೋಡುತ್ತಾ ಏನೊಂದು ಹೇಳದೆ ಮೂಕ ವಿಸ್ಮಿತನಾಗಿ ಅವಳನ್ನೇ ನೋಡುತ್ತಾ ನಿಂತುಬಿಟ್ಟಿದ್ದಾನೆ. ಆಗ ಅಂಜಲಿ ಸಿದ್ಧಾರ್ಥ್ ಮುಂದೆ ನಿಂತು, ನೀವೇನು ಹೇಳುತ್ತಾನೆ ಇಲ್ಲ, ನಾನು ನಿಮ್ಮ ತಾಯಿಯ ಒಡವೆ ಮತ್ತು ಸೀರೆಯನ್ನು ಹಾಕಿರುವುದು ನಿಮಗೇನು ಬೇಜಾರಿಲ್ಲ ತಾನೇ ಎಂದು ಕೇಳುತ್ತಾಳೆ. ಆಗ ಸಿದ್ಧಾರ್ಥ್ ಅಂಜಲಿಯ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಇಷ್ಟು ದಿನ ನನ್ನ ಕಬೋರ್ಡ್ನಲ್ಲಿ ಜೀವವಿಲ್ಲದೆ ಒಂದು ಕಡೆ ಸುಮ್ಮನೆ ಇದ್ದ ಈ ಸೀರೆ ಒಡವೆಗಳಿಗೆ ನೀನು ಇವತ್ತು ಜೀವ ಬರಿಸಿದ್ದೀಯ.
ಈ ಒಡವೆ ಸೀರೆಯನ್ನು ನನ್ನ ತಾಯಿ ಹಾಕಿದ್ದರೆ ಹೇಗೆ ಕಾಣುತ್ತಿದ್ದರು ಎಂದು ನಾನು ಯಾವಾಗಲೂ ಕಲ್ಪನೆ ಮಾಡಿಕೊಳ್ಳುತ್ತಿದ್ದೆ. ಆದರೆ ಆ ಕಲ್ಪನೆಯನ್ನು ಇವತ್ತು ನೀನು ನಿಜ ಮಾಡಿದ್ದೀಯಾ. ನನಗೆ ತುಂಬ ಖುಷಿಯಾಗುತ್ತಿದೆ. ಒಂದು ಕ್ಷಣ ನನ್ನ ತಾಯಿಯನ್ನೇ ನೋಡಿದಂತಾಯಿತು. ಅಪ್ಪ ಹೇಳಿದ ರೀತಿ ಅವರ ಮುಗ್ಧತೆ, ಒಳ್ಳೆತನ ನಿನ್ನಲ್ಲಿದೆ ಎಂದು ಹೇಳಿ ಅಂಜಲಿಯ ಹಣೆಗೆ ಪ್ರೀತಿಯಿಂದ ಮುತ್ತು ನೀಡಿ ಅವಳಿಂದ ದೂರ ಸರಿದು, ಆದರೂ ಒಂದು ಮಾತು, ಇನ್ನು ಮೇಲೆ ನೀನು ನನ್ನ ತಾಯಿಯ ಒಡವೆ ಮತ್ತು ಸೀರೆಯನ್ನು ಧರಿಸುವ ಹಾಗಿಲ್ಲ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಅವನ ಮಾತಿಗೆ ಎಲ್ಲರೂ ಸಿದ್ಧಾರ್ಥನನ್ನು ಆಶ್ಚರ್ಯದಿಂದ ನೋಡುತ್ತಾರೆ. ಇಷ್ಟೊತ್ತು ಖುಷಿಯಲ್ಲಿದ್ದ ಅಂಜಲಿ ಸಪ್ಪೆ ಮುಖ ಮಾಡುತ್ತಾಳೆ. ಇಷ್ಟೊತ್ತು ಅವಳನ್ನು ಹೊಗಳಿ ಈಗ ನನ್ನ ತಾಯಿಯ ಸೀರೆ ಮತ್ತು ಒಡವೆಯನ್ನು ಇನ್ನು ಮುಂದೆ ನೀನು ಧರಿಸಬೇಡ ಎನ್ನುತ್ತಿದ್ದಾನಲ್ಲ ಎಂದುಕೊಂಡು ಎಲ್ಲರೂ ಅವನನ್ನು ನೋಡುತ್ತಿದ್ದಾರೆ. ಗಿರಿಜಾರವರು, ಯಾಕೋ ಸಿದ್ಧಾರ್ಥ್, ಇಷ್ಟು ಹೊತ್ತು ಆ ಹುಡುಗಿಯನ್ನು ಹೊಗಳಿ ಈಗ ನನ್ನ ತಾಯಿಯ ಒಡವೆ ಮತ್ತು ಸೀರೆಯನ್ನು ನೀನು ಇನ್ನು ಮುಂದೆ ಧರಿಸಬೇಡ ಎನ್ನುತ್ತಿದ್ದೀಯಾ? ಅತ್ತಿಗೆಯ ಎಲ್ಲ ವಸ್ತುಗಳ ಮೇಲೆ ಅಂಜಲಿಗೆ ಅಧಿಕಾರವಿದೆ, ನೀನು ಈ ರೀತಿ ಹೇಳುವ ಹಾಗಿಲ್ಲ ಎಂದು ಗದರುತ್ತಾರೆ ಗಿರಿಜಾರವರು. ಅತ್ತೆ, ನಾನು ಆ ರೀತಿ ಹೇಳಿದ್ದಲ್ಲ. ನಾನು ಇಷ್ಟು ವರುಷ ಇವೆಲ್ಲವನ್ನು ಜೋಪಾನವಾಗಿ ಕಾಪಾಡಿಕೊಂಡು ಬಂದಿದ್ದು ಇವಳಿಗಲ್ಲ ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ಇವಳಿಗೆ ಅಲ್ಲ ಎಂದರೆ ಇದೆಲ್ಲವನ್ನು ಇನ್ಯಾರಿಗೆ ಕೊಡುತ್ತೀಯಾ ಎಂದು ಕೇಳುತ್ತಾರೆ ಮೋಹನ್ರವರು. ಇದ್ದಾರೆ ಅಪ್ಪ, ನನ್ನ ಅಮ್ಮನ ಎಲ್ಲ ವಸ್ತುಗಳ ಮೇಲೆ ಅಧಿಕಾರ ಚಲಾಯಿಸಲು ಒಬ್ಬ ಸ್ಪೆಷಲ್ ವ್ಯಕ್ತಿ ಬರುತ್ತಾರೆ. ನನ್ನ ಅಮ್ಮನ ಎಲ್ಲ ವಸ್ತುಗಳ ಮೇಲೆ ಅವಳಿಗೆ ಮಾತ್ರ ಹಕ್ಕು ಇರುವುದು ಎನ್ನುತ್ತಾನೆ ಸಿದ್ಧಾರ್ಥ್. ಯಾರು ಆ ಸ್ಪೆಷಲ್ ವ್ಯಕ್ತಿ? ಎಲ್ಲಿದ್ದಾಳೆ ಅವಳು? ನನ್ನ ಸೊಸೆಗೆ ಇಲ್ಲದ ಅಧಿಕಾರ ಹಕ್ಕು ಅವಳಿಗೆ ಇದೆಯಾ? ಕರೆಯಿಸು ಅವಳನ್ನು, ನಾನು ನೋಡಬೇಕು ಎನ್ನುತ್ತಾರೆ ಮೋಹನ್ರವರು. ಸಿದ್ಧಾರ್ಥ್ ಹಲ್ಲು ಗಿಂಜುತ್ತಾ, ಅಪ್ಪ, ಅವರನ್ನು ನೀನು ಅವಳು ಇವಳು ಎನ್ನುವ ಹಾಗಿಲ್ಲ. ಅವರು ನನ್ನ ಪ್ರಿನ್ಸಸ್. ಅವರು ಈಗ ಇಲ್ಲ, ಮುಂದೆ ಬರುತ್ತಾರೆ, ಆವಾಗ ನೋಡುವಂತೆ ಎಂದು ನಗುತ್ತಾ ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತಿಗೆ ಅಂಜಲಿ ಕಣ್ಣು ತುಂಬಿಕೊಂಡು ನಿಲ್ಲುತ್ತಾಳೆ. ಆದರೆ ನಮ್ಮ ಚುರುಕು ಬುದ್ಧಿ ಇರುವ ಗಿರಿಜಾರವರಿಗೆ ಸಿದ್ಧಾರ್ಥ್ ಮಾತಿನ ಒಳ ಅರ್ಥ ಗೊತ್ತಾಗಿ ಬಿಟ್ಟಿತ್ತು. ಇತ್ತ ಮೋಹನ್ರವರಿಗೆ ತನ್ನ ಸೊಸೆಯ ಕಣ್ಣೀರು ನೋಡಿ ಸಹಿಸಲಾಗಲಿಲ್ಲ. ಸಿದ್ಧಾರ್ಥ್, ನಿನಗೇನಾದರೂ ತಲೆ ಕೆಟ್ಟಿದೆಯಾ? ಏನೇನೋ ಮಾತನಾಡುತ್ತಿದ್ದೀಯಲ್ಲ, ಯಾರದು ಪ್ರಿನ್ಸಸ್ ಎಂದು ಕೋಪದಲ್ಲಿ ಗದರುತ್ತಾರೆ.
ಅಣ್ಣನ ಕೋಪ ಕಂಡ ಗಿರಿಜಾರವರು, ಸಿದ್ದು ಸಾಕು ಅವರನ್ನು ಕಾಡಿಸಿದ್ದು ಎಂದು ಗದರಿ, ಅಣ್ಣ ಅವನು ಹೇಳುತ್ತಿರುವುದು ಅತ್ತಿಗೆಯ ಎಲ್ಲ ವಸ್ತುಗಳ ಮೇಲೆ ಮುಂದೆ ಬರುವ ತನ್ನ ಮಗಳಿಗೆ ಮಾತ್ರ ಅಧಿಕಾರ ಹಕ್ಕು ಇರುವುದು ಎಂದು ಹೇಳುತ್ತಿದ್ದಾನೆ ಎನ್ನುತ್ತಾರೆ ಗಿರಿಜಾರವರು. ಮೋಹನ್ರವರು ಏನು ಮಗಳಾ ಎನ್ನುತ್ತಾರೆ. ಹೌದು ಅಪ್ಪ, ನನ್ನ ಮಗಳೇ. ಇಷ್ಟು ವರುಷ ಅಮ್ಮನ ಎಲ್ಲ ವಸ್ತುಗಳನ್ನು ಜೋಪಾನ ಮಾಡಿರುವುದೇ ನನ್ನ ಮಗಳಿಗೆ ಕೊಡುವುದಕ್ಕೆ, ನಿಮ್ಮ ಸೊಸೆಗೆ ಕೊಡುವುದಕ್ಕೆ ಅಲ್ಲ ಎನ್ನುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತಿಗೆ ಮೋಹನ್ರವರು ಏನು ಹೇಳಬೇಕು ಎಂದು ತಿಳಿಯಲಿಲ್ಲ. ಆದರೂ ಸೊಸೆಯನ್ನು ಬಿಟ್ಟು ಕೊಡದೆ, ನಿನಗೆ ಮಗಳು ಹುಟ್ಟಿದ ಮೇಲೆ ಆ ಮಾತು, ಅಲ್ಲಿಯ ತನಕ ಇದೆಲ್ಲದರ ಹಕ್ಕು ನನ್ನ ಸೊಸೆಗೆ ಇರುವುದು ಎನ್ನುತ್ತಾರೆ. ಇಷ್ಟು ಹೊತ್ತು ಕಣ್ಣು ತುಂಬಿಕೊಂಡು ನಿಂತಿದ್ದ ಅಂಜಲಿಗೆ ಸಿದ್ಧಾರ್ಥ್ ಮಗಳ ಬಗ್ಗೆ ಮಾತನಾಡಿದ್ದಕ್ಕೆ ಅಳು ಹೋಗಿ ಮುನಿಸು ನಾಚಿಕೆ ಒಟ್ಟೊಟ್ಟಿಗೆ ಬಂದಿತ್ತು. ತನ್ನ ಮಾವನ ಮಾತಿಗೆ ಬೇಡ ಮಾವ, ಈ ವಿಷಯದ ಬಗ್ಗೆ ಇನ್ನು ಮಾತು ಬೇಡ. ಅವರನ್ನು ಕೇಳದೆ ನಾನು ಅವರ ಅಮ್ಮನ ಒಡವೆಯನ್ನು ಧರಿಸಿದ್ದು ತಪ್ಪು. ಅದೇನೋ ಮಗಳಿಗೆ ಕೊಡುತ್ತೀನಿ ಅನ್ನುತ್ತಿದ್ದಾರಲ್ಲ, ಅವಳು ಹುಟ್ಟಿದ ಮೇಲೆ ಅವಳಿಗೆ ಕೊಡುವುದಕ್ಕೆ ಹೇಳಿ ಎಂದು ಹೇಳಿ, ಅಮ್ಮ ಮಾವ ನಾನು ದೇವಸ್ಥಾನಕ್ಕೆ ಹೋಗಿದ್ದು ಬರುತ್ತೀನಿ, ಮಧ್ಯಾಹ್ನದ ಊಟವನ್ನು ಸರಿಯಾದ ಸಮಯಕ್ಕೆ ಮಾಡಿ ಎಂದು ಹೇಳಿ ಪೂಜಾ ಪುಟ್ಟಿ ಹಿಡಿದು ಸಿದ್ಧಾರ್ಥ್ನನ್ನು ನೋಡದೆ ಹೊರಗೆ ಹೋಗುತ್ತಾಳೆ ಅಂಜಲಿ. ಅಂಜಲಿಗೆ ಸಿದ್ಧಾರ್ಥ್ ಮೇಲೆ ಜೋರು ಮುನಿಸು. ಇನ್ನೂ ಹುಟ್ಟದ ತನ್ನ ಮಗುವಿನ ಮೇಲೆ ನನಗಿಂತ ಜಾಸ್ತಿ ಮಗುವಿಗೆ ಜಾಸ್ತಿ ಪ್ರೀತಿ ತೋರಿಸುತ್ತಾರೇನೋ ಎಂದು ಅವಳಿಗೆ ಮುನಿಸು. ಅವಳಿಗೆ ಮೊದಲ ಸ್ಥಾನ ನನಗೇ ಬೇಕು ಇರಬೇಕು ಎನ್ನುವ ಹೊಟ್ಟೆ ಕಿಚ್ಚು. ಸಿದ್ಧಾರ್ಥ್ ತನ್ನ ಅತ್ತೆ ಅಪ್ಪನನ್ನು ನೋಡುತ್ತಾ ಪೆಚ್ಚು ಪೆಚ್ಚಾಗಿ ನಗುತ್ತಾನೆ, ಏನೋ ಮಾಡುವುದಕ್ಕೆ ಹೋಗಿ ಏನೋ ಆಯಿತಲ್ಲ ಎಂದುಕೊಂಡು. ಮೋಹನ್ರವರು, ಮಗನೇ ನೀನು ಇದೇ ರೀತಿ ಆಡುತ್ತಿದ್ದರೆ ನಾನು ನನ್ನ ಮೊಮ್ಮಗಳನ್ನು ನೋಡುವುದು ತಡವಾಗುತ್ತದೆ ಅಷ್ಟೇ. ನಿನ್ನ ಮಾತಿನಿಂದ ನನ್ನ ಸೊಸೆಗೆ ಕೋಪ ಬಂದಿದೆ ಎನ್ನುತ್ತಾರೆ. ಗಿರಿಜಾರವರು, ಲೋ ಸಿದ್ದು, ಖುಷಿಯಿಂದ ಇದ್ದ ಹುಡುಗಿಗೆ ಅಳುಹಿಸಿ ಕೋಪ ಬರುವಂತೆ ಮಾಡಿದ್ದೀಯಲ್ಲೋ, ಅಲ್ಲಿ ನೋಡು ನಿನ್ನ ಮೇಲೆ ಮುನಿಸಿಕೊಂಡು ಒಬ್ಬಳೇ ಹೋಗುತ್ತಿದ್ದಾಳೆ, ನಿಂಗೆ ಇದು ಬೇಕಿತ್ತಾ ಎನ್ನುತ್ತಾರೆ ಗಿರಿಜಾರವರು. ಅತ್ತೆ, ಅವಳ ಮುನಿಸು ಕೋಪ ನನ್ನ ಮೇಲೆ ಹೆಚ್ಚು ಹೊತ್ತು ಇರುವುದಿಲ್ಲ. ಇನ್ನೊಂದು ನಿಮಗೆ ಗೊತ್ತಾ, ಅವಳು ಕೋಪಿಸಿಕೊಂಡು ಹೋಗುತ್ತಿಲ್ಲ, ನಾನು ಮಗಳ ಬಗ್ಗೆ ಮಾತನಾಡಿದ್ದಕ್ಕೆ ನಾಚಿಕೊಂಡು ಹೋಗುತ್ತಿದ್ದಾಳೆ ಅಷ್ಟೇ ಎಂದು ತನ್ನ ಅತ್ತೆಗೆ ಹೇಳಿ ತನ್ನ ಅಪ್ಪನ ಕಡೆ ತಿರುಗಿ, ಅಪ್ಪ ನೀನು ಕೇಳುವ ರೀತಿ ನಿನಗೆ ಮೊಮ್ಮಗಳನ್ನು ಬೇಗ ಕೊಡುತ್ತೀನಿ, ಚಿಂತೆ ಮಾಡಬೇಡ ಎಂದು ತನ್ನ ಅಪ್ಪನಿಗೆ ಕಣ್ಣು ಹೊಡೆದು ಹೇಳಿ ಹೊರಗೆ ಹೋಗುತ್ತಾ ಅವಳ ಬಗ್ಗೆ ಚಿಂತೆ ಬೇಡ, ನಾವು ದೇವಸ್ಥಾನಕ್ಕೆ ಹೋಗಿದ್ದು ಬರುತ್ತೀವಿ ಎಂದು ಹೇಳಿ ಹೊರಗೆ. ಸಿದ್ಧಾರ್ಥ್ ತುಂಟಾಟಕ್ಕೆ ಗಿರಿಜಾರವರಿಗೆ ಮತ್ತು ಮೋಹನ್ ರವರಿಗೆ ನಗು. ಕತೆ ಮುಂದುವರಿಯುತ್ತದೆ.